ಮತ್ತೊಮ್ಮೆ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಇವತ್ತು ಅಧ್ಯಕ್ಷರಾಗಿ ನಮ್ಮ ಒಡಗೂಡಿ ಎಲ್ಲ ಪದಾಧಿಕಾರಿಗಳು ಆಯ್ಕೆಯಾಗಿರುವಂಥ ಸಂದರ್ಭ ತುಂಬ ಸಂತೋಷ ತಂದಿದೆ. ಈ ಸಂಘವನ್ನು ಒಂದು ಉತ್ತಮ ಉನ್ನತ ಮಟ್ಟದಲ್ಲಿ ನಮ್ಮ ನಿರ್ದೇಶಕ ಬಂಧುಗಳ ಸಹಕಾರದೊಂದಿಗೆ ನಾವು ಮುನ್ನಡೆಸ್ತೇವೆ, ಹಿರಿಯರ ಮಾರ್ಗದರ್ಶನದಲ್ಲಿ.
ಈ ವರ್ಕರ್ಸ್ಗೆ ಏನು ಅಭಿವೃದ್ಧಿ ಮಾಡಬೇಕು, ಸಂಘ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ಮಾಡ್ಕೋಬೇಕು ಅನ್ನೋದೇ ನಮ್ಮ ಮೇಯ್ನ್.
ಉದ್ದೇಶ ಏನಪ್ಪ ಅಂದರೆ, ನಮ್ಮ ಸಮಾಜದಲ್ಲಿರ್ತಕ್ಕಂಥ ಬಡವ್ರ ಮಕ್ಕಳಿಗೆ ವಿದ್ಯಾದಾನ ಆಗಬೇಕು. ಇವತ್ತು ನಮ್ಮ ಸಮಾಜದ ಜನ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ನಿರ್ದೇಶಕರುಗಳಾಗಿ. ನಾವು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ.
ಮತ್ತೊಮ್ಮೆ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಇವತ್ತು ಅಧ್ಯಕ್ಷರಾಗಿ ನಮ್ಮ ಒಡಗೂಡಿ ಎಲ್ಲ ಪದಾಧಿಕಾರಿಗಳು ಆಯ್ಕೆಯಾಗಿರುವಂಥ ಸಂದರ್ಭ ತುಂಬ ಸಂತೋಷ ತಂದಿದೆ. ನಾವು ಹಿಂದೆ ಮಾಡಿದಂಥ ಒಂದು ಸೇವೆಗೆ ಒಂದು ಶಕ್ತಿ ಬಂದಂತಾಗಿದೆ. ಮುಂದಿನ ದಿನಮಾನಗಳಲ್ಲೂ ಕೂಡ ಪೂಜ್ಯ ಶ್ರೀಗಳು, ನಮ್ಮ ಸಮಾಜದ ಗಣ್ಯ ನಾಯಕರುಗಳ, ಎಲ್ಲ ನಮ್ಮ ಅಧಿಕಾರಿ ವರ್ಗಗಳ ಸಹಕಾರದೊಂದಿಗೆ ಈ ಸಂಘವನ್ನು ಒಂದು ಉತ್ತಮ ಉನ್ನತ ಮಟ್ಟದಲ್ಲಿ ನಮ್ಮ ನಿರ್ದೇಶಕ ಬಂಧುಗಳ ಸಹಕಾರದೊಂದಿಗೆ ನಾವು ಮುನ್ನಡೆಸ್ತೇವೆ, ಹಿರಿಯರ ಮಾರ್ಗದರ್ಶನದಲ್ಲಿ. ಇವತ್ತು ಸಂಘಟನೆ ದೃಷ್ಟಿನಲ್ಲಿ ಶೈಕ್ಷಿಕ್ಷಣ ಸಂಘಟನೆ ಒಂದು ಸಮಾಜದ ಒಂದು ಏಳಿಗೆಯ ದೃಷ್ಟಿನಲ್ಲಿ ನಾವು ಇನ್ನೂ ಹೆಚ್ಚು ಹೆಚ್ಚು ಶಕ್ತಿದಾಯಕವಾಗಿ ಈ ಒಂದು ಸೇವೆಯನ್ನು ಎಲ್ಲರ ಸಹಕಾರದೊಂದಿಗೆ ಮಾಡ್ತೇವೆ. ಇವತ್ತು ಅವಿರೋಧವಾಗಿ ನಮ್ಮ ಇಪ್ಪತ್ತೊಂದು ಜನ ನಿರ್ದೇಶಕ ಬಂಧುಗಳು ಇವತ್ತು ಅವಿರೋಧವಾಗಿ ಆಯ್ಕೆ ಬ ಸಭೆಗೆ ಬಂದಂಥ ಅವರು ಆಯ್ಕೆಯಾಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ವಿಶೇಷವಾಗಿ ಧನ್ಯವಾದಗಳು. ಒಟ್ಟು ಮೂವತ್ತೈದು ಜನ ನಿರ್ದೇಶಕರಿದ್ದಾರೆ. ಎಲ್ಲರೂ ಒಡಗೂಡಿ ಈ ಸಂಘದ ಒಂದು ಏಳಿಗೆಗೆ ನಾವು ನಮ್ಮ ದುಡಿಮೆಯನ್ನು ಮೊದಲಿಂದ ಹೇಗೆ ಮಾಡ್ಕೊಂಬಂದಿದ್ದೇವೆ, ಮುಂದೂ ಕೂಡ ನೀಡ್ತೇವೆ. ಹಿಂದೆನೂ ಕೂಡ ಏನು ಸಹಕಾರ ನೀಡಿದ್ದಾರೆ, ಅವರೆಲ್ಲರ ಸಹಕಾರವನ್ನು ನಾವು ನಿರೀಕ್ಷಿಸ್ತೀವಿ. ಧನ್ಯವಾದಗಳು ಸರ್.
ಮುಂಬರುವ ದಿನಗಳಲ್ಲಿ ನಮ್ಮ ಬಾಲಣ್ಣಗೆ ಏನು ಸವಾಲುಗಳು ಸರ್?
ಇಲ್ಲಿ ತಾವೆಲ್ಲ ಅನುಭವ ಇದೆಯಲ್ಲ, ನಾವೀಗಾಗಲೇ ಮೂರನೇ ಬಾರಿ ಇಲ್ಲಿ ಡೈರೆಕ್ಟರ್ ಆಗಿರೋದು.
ಹೌದು.
First time works committee chairman ಆಗಿ ಕೆಲಸ ಅನುಭವ ಹೊಂದಿದ್ದೀವಿ. ಎರಡನೇ ಬಾರಿ ಸೆಕ್ರೆಟ್ರಿ ಆಗಿದ್ದೀವಿ, ಅಧ್ಯಕ್ಷರಾಗಿ ಎರಡನೇ ಬಾರಿ ಆಗಿದ್ದೀವಿ. ಈ ಸಂದರ್ಭದಲ್ಲಿ ಮೊದಲು ಸುಮಾರು ಹದಿನೆಂಟು ತಿಂಗಳುಗಳ ಕಾಲ ಮುನ್ನಡೆಸಿ ಒಂದು ಸಂಪನ್ಮೂಲ ಕ್ರೋಢೀಕರಿಸೋದ್ರ ಮೂಲಕ ಸಂಘಟನೆಗೆ, ಶಿಕ್ ಗುಣಮಟ್ಟದ ಶಿಕ್ಷಣಕ್ಕೆ ಒಂದು ಎಲ್ಲ ರೀತಿಯ ಆದ್ಯತೆಯನ್ನು, ಒಂದು ಗುಣಾತ್ಮಕ ಒಂದು ಆರೋಗ್ಯ ಸೇವೆಗೆ ಆದ್ಯತೆ ಎಲ್ಲ ನೀಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಅದು ಗುಣಮಟ್ಟವನ್ನು ಕಾಪಾಡುವಂಥ ನಿಟ್ಟಿನಲ್ಲಿ, ಸಂಪನ್ಮೂಲ ಸಂಗ್ರಹಿಸುವಂಥ ದೃಷ್ಟಿನಲ್ಲಿ ಇವತ್ತು ನಮ್ಮ ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನಲ್ಲಿ ಸೀಟ್ಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿಸಕ್ಕಂಥ ಎನ್ ಎಮ್ ಸಿ ಮೂಲಕ ಅದಕ್ಕೆ ನಾವು ಆದ್ಯತೆಯನ್ನು ಕೂಡ ನಾವು ವಿಶೇಷವಾಗಿ ನೀಡ್ತೇವೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಹಿಂದೆ ಕೆಂಪೇಗೌಡ ಜಯಂತಿಯನ್ನು ನಾವು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಎಲ್ಲ ತಾಲೂಕುಗಳಲ್ಲೂ ಆಚರಣೆ ಮಾಡಲಿಕ್ಕೆ ಆದ್ಯತೆ ನೀಡಿ ತಾಲೂಕುವಾರು ಅನುದಾನವನ್ನು ಕೊಟ್ಟು, ಜಿಲ್ಲಾವಾರು ಅನುದಾನವನ್ನು ಕೊಟ್ಟು ಮಾಡಿರೋ ಸಲುವಾಗಿ ಎಲ್ಲ ಕಡೆ ಇವತ್ತು ಕೆಂಪೇಗೌಡ ದಿನಾಚರಣೆ ತುಂಬ ಅದ್ದೂರಿನಲ್ಲಿ ನಡೆಯುವಂಥದ್ದಕ್ಕೆ ವಿಶೇಷವಾಗಿ ಅವಕಾಶ ಆಗಿದೆ. ಇವತ್ತು ಪಿ ಪೂಜ್ಯ ಶ್ರೀಗಳು, ಇವತ್ತು ನಿರ್ಮಾಣ ಶ್ರೀಗಳು, ಸ್ಫಟಿಕ ಸ್ಫಟಿಕ ಶ್ರೀಗಳು, ಪೂಜ್ಯ ದೇವೇಗೌಡರು, ಇದು ಕುಮಾರಣ್ಣವರ ಒಂದು ಸಹಕಾರ ಆಶೀರ್ವಾದ, ಅದೇ ರೀತಿ ವಿರೋಧ ಪಕ್ಷ ನಾಯಕರಾದಂಥ ಅಶೋಕಣ್ಣವರು, ಇವತ್ತು ಈ ಜಿ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಒಂದು ಸಾರ ಸಹಕಾರದೊಂದಿಗೆ ಸಮ ಇದು ಇದು ಸರ್ಕಾರದ ಮಟ್ಟದಲ್ಲಿ ನಮ್ಮ ಎಮ್ ಎಲ್ ಎಸ್ ಏನಿದ್ದಾರೆ ಅವರೆಲ್ಲರ ಸಲಹೆ ಮಾರ್ಗದರ್ಶನದೊಂದಿಗೆ ಕೆಲಸ ಮಾಡ್ತೇವೆ. ಇನ್ನು ನಮ್ಮ ಸಮಾಜದ ಅನೇಕ ಗಣ್ಯರು ಕೂಡ ಸಂಘದ ಬಗ್ಗೆ, ಸಮಾಜದ ಬಗ್ಗೆ ಒಂದು ಗೌರವವನ್ನು ಇಟ್ಕೊಂಡಿದ್ದಾರೆ. ಅವರ ಸಲಹೆ ಸಹಕಾರವನ್ನು ಕೂಡ ತೆಗೆದುಕೊಂಡು ಸಂಘವನ್ನು ಒಳ್ಳೆಯ ದಿಕ್ಕಿನಲ್ಲಿ ಮುನ್ನಡೆಸ್ತೀವಿ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲ, ಅದು ಮಾಡಬೇಕು ಅಂತ ಹಿಂದೆನೂ ಕೂಡ ಪ್ರಯತ್ನ ಮಾಡಿದ ಅದು ಯಾಕೋ ಮುಂದಕ್ಕೆ ಮುಂದಕ್ಕೆ ಬಂದೇ ಇದೆ. ಅದನ್ನು ಮಾಡಲೇಬೇಕಾಯ್ತು, ಅನಿವಾರ್ಯ. ಯಾಕೆಂದರೆ ಅದು ಯಾಕೆಂದರೆ ಕಾನೂನುಬದ್ಧವಾಗಿ ನಾವು ಬೈಲ ಒಂದು ರೀತಿಯ ಸರ್ವ ಸದಸ್ಯ ಸಭೆ ಜನಕ್ಕೆ ಮಾಹಿತಿಯನ್ನು ಕೂಡ ಒದಗಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಮುಂದಿನ ದಿನಗಳಲ್ಲಿ ಅದನ್ನು ಒಂದು, ಏಕೆಂದರೆ ಇದು ಲಕ್ಷಾಂತರ ಜನ ಸದಸ್ಯರದ್ರಿಂದ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಆಲೋಚನೆಯನ್ನು ಮಾಡಿ, ಯಾಕೆಂದರೆ ಜಿಲ್ಲೆಯವರೆಲ್ಲ ಇಲ್ಲಿ ಬರಬೇಕಾಗುತ್ತದೆ. ಆದ್ದರಿಂದ ಆನ್ಲೈನ್ ಲೆಕ್ಕದಲ್ಲಿ ಇಲ್ಲಿ ಜನ ಇದೆಲ್ಲ ಮಾತು ಮಾಡಬೇಕಾಗಿದೆ. ನಾವೆಲ್ಲ ಪದಾಧಿಕಾರಿಗಳು ಒಂದು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ಒಟ್ಟಾರೆ ಸರ್ವ ಸದಸ್ಯ ಸಭೆ ಕಡ್ಡಾಯವಾಗಿ ಆಗಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ಗಮನ ಹರಿಸ್ತೀವಿ. ಇಲ್ಲ, ಹಿಂದೆ ನಮ್ಮ ಮಾಜಿ ಸಚಿವರಾದಂಥ ಎಂ ಮಂಜು ಅವರು ಕೂಡ ಸದನದ ಪ್ರಸ್ತಾಪ ಮಾಡಿದ್ದಾರೆ. ನಾವು ಕೂಡ ಎಲ್ಲ ಸಹಕಾರ ಮಾಡಿದ್ದೇವೆ. ಕಾನೂನಿನಡಿನಲ್ಲಿ ಅದನ್ನು ಯಾವ ರೀತಿ ದಕ್ಕಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಕಾನೂನಾತ್ಮಕವಾಗಿ ಹೋರಾಟವನ್ನು ನಾವು ಮುಂದುವರಿಸ್ತೇವೆ.
ಸರ್, ಈ ಚುನಾವಣೆ ಒಂದು ಬಣ ಮತ್ತು J D S B J P ಒಂದು ಬಣದಿಂದ ತಾವು ಆಯ್ಕೆ ಅಂತ ಹೇಳಿ ನಡೀತಾ ಇದೆ.
ನಾನೇನಾಯಿತೆ, ನಾನು ಅದೆಲ್ಲ ಬಹುಶಃ ನಿಮಗೆ ನಿಮಗೆ ತಿಳಿದಿರುವಂಥದ್ದು.
ಯಾವ
ನಾನು ಯಾವುದನ್ನು ಕೂಡ ಹಗುರವಾಗಿ ಮಾತಾಡಲ್ಲ. ಈಗ ಬ ಎಲ್ಲರೂ ನಮ್ಮ ಸದಸ್ಯ ಸ್ನೇಹಿತರುಗಳು ಸಹಕಾರ ನೀಡಿದ್ದಾರೆ. ನಾವು ಸಂಘದ ಒಂದು ಹಿತದೃಷ್ಟಿಯಿಂದ ನಾನು ಯಾರ ಬಗ್ಗೆಯೂ ದೂಷಣೆ ಮಾಡೋಕ್ಕೆ ಹೋಗಲ್ಲ. ನಮ್ಮ ಮುಂದೆ ಇರ್ತಕ್ಕಂಥದ್ದು ಸಂಘದ ಏಳಿಗೆ.
ಈಗೇನ
ನಾನು ಯಾರ ಬಗ್ಗೆನೂ ಕೂಡ ಹಗುರವಾಗೂ ಮಾತಾಡೋಕ್ಕೆ ಹೋಗಲ್ಲ.
ಅಲ್ಲ, ಸ್ಟೇ ತತ್ತೀನಿ ಅಂತೇನೋ ನಡೀತಾ ಇದೆ.
ಇರಲಿ ಆಗಲಿ. ಈಗ ಇವತ್ತು ಡೆಮಾಕ್ರಸಿ ಸೆಟಪಲ್ಲಿ ಸಂಖ್ಯಾಬಲ ಮುಖ್ಯವಾದಂಥದ್ದು. ಇವತ್ತು ಇಪ್ಪತ್ತೊಂದು ಜನ ಅಧಿಕೃತವಾಗಿ ಸರಿಯಾದಂಥ ಸಮಯದಲ್ಲಿ ಹನ್ನೊಂದು ಹತ್ತು ಮುಕ್ಕಾಲಿಗೆ ಒಳಗಡೆಗೆ ಹೋಗಿ ಹನ್ನೊಂದು ಗಂಟೆಗೆ ಸಭಾಧ್ಯಕ್ಷರ ಆಯ್ಕೆಯಾಗಿದೆ. ಸಭಾಧ್ಯಕ್ಷರು ನಮ್ಮ ಕೆ ವಿ ಶ್ರೀಧರ್ ಅವರು ಕಾನೂನುಬದ್ಧವಾಗಿ ನಿಯಮಾವಳಿಗಳ ಪ್ರಕಾರ ಚುನಾವಣೆಯನ್ನು ನಡೆಸಿದ್ದಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಲ್ಲಿ ಹಾಜರಿದ್ದಂಥ ಇಪ್ಪತ್ತೊಂದು ಜನರು ಆಯ್ಕೆ ಮಾಡಿ ನಮ್ಮನ್ನು ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಖಜಾಂಚಿ, ಇದು ಅದೇ ರೀತಿ ಪ್ರಧಾನ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿಗಳು ಅಧಿಕೃತವಾಗಿ ಆಯ್ಕೆಯಾಗಿದೆ. ಯಾಕೆ ನಿಮಗೆಲ್ಲ ಗೊತ್ತಿದೆ ಗೌಡ್ರೆ, ಏಕೆಂದರೆ ನಮ್ಮ ಬೊಮ್ಮೇಗೌಡರಿಗೆ ಯಾವುದು ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂಖ್ಯಾಬಲದ ಮೇಲೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಯಾರೇ ಆಗಲಿ. ಈಗ ಹಿಂದೆ ಆಮೇಲೆ ಒಂದು ನಿಮಿಷ ಹಿಂದೆ ಕೂಡ ಹಿಂದೆ ಕೂಡ ನಮಗೆ ಮೆಜಾರಿಟಿನ ವೇರಿಯೇಷನ್ ಆಯಿತು. ಆವಾಗ ನಾವು ಅರ್ಜಿನೂ ಸಲ್ಸೋಕ್ಕೆ ಹೋಗಲಿಲ್ಲ. ಮಾಡಲಿ ಒಳ್ಳೆ ಕೆಲಸ ಅವರು ಆ ಒಂದು ಉದ್ದೇಶ. ನಾವು ಆ ಥರ ನಮ್ಮ ಸ್ನೇಹ ಭಾವನೆಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ಒಂದು ಭಾವನೆಯನ್ನು ರೂಢಿಸ್ಕೊಂಡಿದ್ದೇವೆ. ಇಲ್ಲಿ ಸಂಘರ್ಷಕ್ಕಿಂತ ಒಂದು ಸಹಬಾಳ್ವೆ, ಒಂದು ಸ್ನೇಹಿತನದಲ್ಲಿ ಸಮಾಜವನ್ನು ಒಂದು ಮುನ್ನಡೆಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ಜವಾಬ್ದಾರಿಯಾಗಿದೆ. ಇಷ್ಟನ್ನು ಹೇಳಲಿಕ್ಕೆ ಬಯಸ್ತಾರೆ.
ಸರ್, ಈಗ ಅವಧಿ ಮುಗಿಯೋ ತನಕ ತಾವೇ ಇರ್ತೀರಾ ಅಂತ?
ಯಾರು ಆದರೆ ಯಾ ಒಟ್ಟು ಯಾರೇ ಅಧಿಕಾರಕ್ಕೆ ಬರಲಿ, ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಗೊಂದಲಗಳಿಗೆ ಅವಕಾಶ ಆಗಬಾರ್ದು.
ಓಕೆ, ಹೌದು.
ಕಾನೂನು ಇರುತ್ತೆ, ಒಂದು ಏನೋ ಇರುತ್ತೆ. ಯಾಕೆಂದರೆ ಸಮಾಜದಲ್ಲಿ ಏನಪ್ಪ ಸಂಘದವ್ರು ಈ ಥರ ನಡ್ಕೋತಾರೆ ಅನ್ನೋ ಭಾವನೆ ಜನಕ್ಕೆ ಬರಬಾರ್ದು ಅನ್ನೋದು ನನ್ನ ರೀತಿ ಮನವಿ ಮಾಡ್ತೀನಿ. ಅಂಥ ಅವಕಾಶಗಳಿಗೆ ಯಾರೂ ಕೂಡ ಮುಂದಾಗಬಾರ್ದು ಅನ್ನೋದು ಮನವಿ ಮಾಡ್ತೀನಿ. ಎಲ್ಲರ ಸಹಕಾರ ಕೋರ್ತೇವೆ.
ಅವಧಿ ಇರೋ ತನಕ ತಾವೇ ಪೂರ್ಣ ಕಂಪ್ಲೀಟ್ ಮಾಡ್ತೀರಾ ಸರ್ ಅವಧಿ?
ಈಗ ನಮ್ಮೆಲ್ಲ ಸ್ನೇಹಿತರುಗಳು, ಏಕೆಂದರೆ ನಾವು ಈಗ ಏನಾಗಿದೆ, ನಮ್ಗೆ ಅನುಭವ ಇರೋದ್ರಿಂದ ಈಗ ಬಂದು ಕೂತಿದ್ದೇವೆ, ಅವ್ರಿಗೆಲ್ಲ ಮಾರ್ಗದರ್ಶನ ಮಾಡ್ತೀವಿ.
ಓಕೆ.
ಅಂತಿಷ್ಟು ಇಂತಿಷ್ಟು ಅಂತಿಲ್ಲ, ಇರೋ ದಿವಸ ಏನಿರ್ತದೆ ಒಳ್ಳೆ ಕೆಲಸ ಮಾಡ್ತೀವಿ ಅಷ್ಟೆ.
Back to the form ಹಂಗೆ ತಾವು ಮತ್ತೆ ಫಾರ್ಮ್ ಬಂದು ಒಂದು ಉತ್ತಮ ಸ್ಥಾನ ತಗೊಂಡಿದ್ದಾರೆ. ಇವತ್ತು ಎಲೆಕ್ಷನಲ್ಲಿ ಬಾಲಣ್ಣವ್ರು ಆಯ್ಕೆ ಆಗಿದ್ದಾರೆ, ತಾವು ಇದಾಗಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳ್ತೀರಾ?
ಇದ್ರ ಬಗ್ಗೆ ಏನಿಲ್ಲ, ಇದೆಲ್ಲ ಜವಾಬ್ದಾರಿ ಕೆಲಸ ಇವು. ನಾವೇನು ಸುಮ್ಮನೆ ನಿಮ್ಗೆ ಅನ್ಸ್ಬೋದು ಇದೇನೋ ಪ್ರಮೋಷನ್ ತೊಗೊಂಡವ್ರೆ ಅಂತ, ಇದೇ ಜವಾಬ್ದಾರಿ ಕೆಲಸ. ಅಷ್ಟು ಸುಲಭ ಅಂತ ತಿಳ್ಕೊಬೇಡಿ ಇವೆಲ್ಲ ಇವು.
ಕರೆಕ್ಟ್.
ಆದರೆ ಆದಷ್ಟು ನಾವು ಕಷ್ಟಪಟ್ಟು ಅಭಿವೃದ್ಧಿಗೋಸ್ಕರ ಕಷ್ಟಪಡಬೇಕು ಅಂತ ನನ್ನ ಭಾವನೆ.
ಹ್ಞೂ ಕೆಲವರು ಹೇಳ್ತಾರೆ ಪದಾರ್ಥಗಳು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಆ ಥರ ಮೈತ್ರಿ ತೊಗೊಂಡು ಮಾಡಿದ್ದಾರೆ.
ಇಲ್ಲ ಇಲ್ಲ, ಆ ಥರ ಕಾಂಗ್ರೆಸ್ನವ್ರು ಅವ್ರೆ, ಉಮಾಪತಿ ಕಾಂಗ್ರೆಸ್ನವನು ಇದಾಗವ್ರೆ, ಖಜಾಂಚಿ ಆಗವ್ರೆ, ಕೋನಪ್ಪ ರೆಡ್ಡಿನವ್ರೆ, ಎಲ್ಲ ಆ ಥರ ಏನಿಲ್ಲ, ಪಾರ್ಟಿ ಏನಿಲ್ಲ, ಎಲ್ಲರೂ ಒಕ್ಕಲಿಗರು ಪಾರ್ಟಿನೇ, ಗೌಡ್ರು ಪಾರ್ಟಿ ಸಂಘ.
ಕರೆಕ್ಟ್. ಖಜಾಂಚಿ ಆಗಿ. ಓಕೆ. ಮುಂಬರುವ ಸವಾಲುಗಳೇನು ಸರ್ ತಮಗೆ?
ಸವಾಲು ಏನೋ ಅಂಥದ್ದೇನಿಲ್ಲ, ಏನು ಇದಿದೆ ಅದು ಪೈಲ್ ಮೇಲೆ ಈ ವರ್ಕರ್ಸ್ಗೆ ಏನು ಅಭಿವೃದ್ಧಿ ಮಾಡಬೇಕು, ಸಂಘ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ಮಾಡ್ಕೋಬೇಕು ಅನ್ನೋದೇ ನಮ್ಮ ಮೇಯ್ನ್ ಇದು.
ಎಂಪ್ಲಾಯೀಸ್ಗೆ ಇನ್ಕ್ರಿಮೆಂಟ್, ಸ್ಯಾಲ್ರಿ ಇನ್ಕ್ರಿಮೆಂಟ್ ಕೇಳ್ತಿದ್ದಾರೆ ಅದನ್ನು.
ಅವೆಲ್ಲ ಕೊಟ್ಟಿದೆ, ಮ್ಯಾಕ್ಸಿಮಮ್ ಕೊಟ್ಟಿದೆ.
ಓಕೆ
ಏನಿದೆ ಹಿಂದಿದ್ದ ನಮ್ಮ ಜಯಮೂರ್ತಿ ಫೀಲ್ಡಲ್ಲೇ ಏನೇನು ಕೊಡಬೇಕು ಎಲ್ಲ ಕೊಟ್ಟಿದ್ದಾನೆ, ಅದರಲ್ಲಿ ಏನಿದಿಲ್ಲ.
ಓಕೆ. ಎಲ್ಲ ಆಯ್ಕೆ ಮಾಡಿದಂಥ ಪದಾಧಿಕಾರಿಗಳಿಗೆ ಮತ್ತು ನಮ್ಮ ಡೈರೆಕ್ಟರ್ಗಳು ಏನು ಹೇಳ್ತೀರಾ ಸರ್?
ಎಲ್ಲರೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕೆಂದರೆ ಇದೆಲ್ಲ ಸುಲಭ ಅಲ್ಲ, ಇವೆಲ್ಲ ಇಪ್ಪತ್ತೈದು ಜನನು ಸೇರಿ ಮಾಡಿದ್ದಾರೆ ಇವತ್ತು.
ಹ್ಞೂ, ಹೌದು.
ಅವೆಲ್ಲ ಅವ್ರಿಗೆಲ್ಲ ಕೃತಜ್ಞತೆ ಸಲ್ಲಿಸಿ ಅವರು ಎಲ್ಲ ಮೂವತ್ತೈದು ಜನವೇ ನಮ್ಮ ಹಿತಕ್ಕೆ ಏನು ಅಭಿವೃದ್ಧಿಗೋಸ್ಕರ ಸಹಕಾರ ಕೊಡಲಿ ಅಂತ ಕೇಳ್ಕೊತೀವಿ.
ನಮ್ಮ ಸಂಘದ ಮೂವತ್ತೈದು ಸದಸ್ಯರು ಒಂದು ಇವತ್ತು ಚುನಾವಣೆ ಪ್ರಕ್ರಿಯೆ ಇತ್ತು. ಏನು ಎರಡೂವರೆ ವರ್ಷ ನಂತರ ಅದು ಚುನಾವಣೆ ನಡೀತಕ್ಕಂಥದ್ದು. ನೋಟಿಸ್ ಕೊಟ್ಟಿದ್ದರು. ಇವತ್ತು ನಮ್ಮ ತಂಡದ ಪರವಾಗಿ ಇಪ್ಪತ್ತೊಂದು ಜನ ಎಲ್ಲರೂ ಪ್ರತಿಯೊಬ್ಬರು ಬಂದು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಆಫೀಸ್ ಬೇರೆ, ನಮ್ಮ ಲೋಕೇಶ್ ಅವ್ರು ಇಲ್ಲೇ ಇದ್ದಾರೆ ಡೈರೆಕ್ಟರ್, ಅವರೊಬ್ಬರು ಹಿರಿಯರು, ಎಲ್ಲ ಸೇರಿ ಆಯ್ಕೆ ಮಾಡಿದ್ದಾರೆ. ನನಗೆ ಉಪಾಧ್ಯಕ್ಷರಾಗಿ ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಇದೆಲ್ಲ ಕರ್ತವ್ಯ, ಜವಾಬ್ದಾರಿ ಅಷ್ಟೇ, ಇದೇನು ಅಧಿಕಾರ ಅಂತ ಅಲ್ಲ. ಇದು ನಮ್ಮ ಸಮಾಜದ್ದು, ಸಂಘದ್ದು ಜವಾಬ್ದಾರಿ. ಹಿಂದೆ ನೂರು ವರ್ಷದ ಹಿಂದೆ ನಮ್ಮ ಹಿರಿಯರು ಈ ಸಂಘನ ನಿರ್ಮಾಣ ಮಾಡಿದ್ದಾರೆ ಸಾವಿರದ ಒಂಬೈನೂರ ಐದನೇ ಇಸ್ವಿನಲ್ಲಿ. ಸೊ ಇದು ನೂರ ಇಪ್ಪತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಒಂದು ಹಿನ್ನೆಲೆ ಇರ್ತಕ್ಕಂಥ ಉದ್ ಸಂಘ. ಉದ್ದೇಶ ಏನಪ್ಪ ಅಂದರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಬಡವ್ರ ಮಕ್ಕಳಿಗೆ ವಿದ್ಯಾದಾನ ಆಗಬೇಕು, ಬಡವರು ಒಕ್ಕಲಿಗರು ಯಾರಿದ್ದಾರೆ ಮುಖ್ಯವಾಹಿನಿಗೆ ಬರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವತ್ತಿನ ಹಿರಿಯರು ಎಲ್ಲ ಸೇರಿ ಸುಮಾರು ನೂರಿಪ್ಪತ್ತು ವರ್ಷದಿಂದ ಈ ಸಂಘವನ್ನು ಕಟ್ಟಿದ್ದಂಥ ಪುಣ್ಯಾತ್ಮರು. ಅದರಿಂದ ನಾವು ಅದರೊಳಗಡೆ ಒಂದು ಅಳಿಲು ಸೇವೆ ಇವತ್ತು ನಮ್ಮ ಸಮಾಜದ ಜನ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ನಿರ್ದೇಶಕರುಗಳಾಗಿ. ನಾವು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ, ಆಮೇಲೆಲ್ಲ ಭಾಳ ಹಿರಿಯರಿದ್ದಾರೆ ಇಲ್ಲಿ, ಯಾವುದೇ ತಪ್ಪು ಮಾಡಿದ್ರೂ ಕೂಡ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸ್ವಾಮೀಜಿಗಳು, ಮಠಾಧೀಶರು ಸ್ವಾಮೀಜಿಗಳಿದ್ದಾರೆ, ರಾಜಕಾರಣಿ ಧುರೀಣರಿದ್ದಾರೆ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಮಾಜ ಭಾಳ ಜಾಗೃತ ಇರ್ತಕ್ಕಂಥ ಸಮಾಜ, ಎಲ್ಲ ನೋಡ್ತದೆ. ಅದನ್ನು ಭಾಳ ನಾವು ಹೆಚ್ಚಿನ ಜವಾಬ್ದಾರಿಯಿಂದ ಭಯಭಕ್ತಿಯಿಂದ ನಮ್ಮ ಸ್ಥಾನನ ನಿಭಾಯಿಸಬೇಕಾಗ್ತದೆ. ಇಲ್ಲಿ ಯಶಸ್ಸು ಸಿಕ್ಕಿದ್ರೆ ನಮ್ಮ ಮುಂದೆ ಎಲ್ಲದರಲ್ಲೂ ಕೂಡ ಜನ ನಮ್ಮನ್ನು ಕೈ ಹಿಡಿದು ಮೇಲೆತ್ತಂಥ ಅವಕಾಶ ಇದೆ. ಆ ಕೆಲಸನ ನಿಮ್ಮೆಲ್ಲರ ಸಹಕಾರ, ಎಲ್ಲ ನಮ್ಮ ನಿರ್ದೇಶಕರ ಸಹಕಾರ, ಎಲ್ಲ ಸಹ ನನಗೆ ತಿಳಿದಿರ್ತಕ್ಕಂಥ ಅಲ್ಪ ಸ್ವಲ್ಪ ಬುದ್ಧಿಲಿ ಮತ್ತು ಅನುಭವದಲ್ಲಿ ನಡೆಸ್ಕೊಂಡು ಹೋಗ್ತೀನಿ ಅನ್ನೋ ಆಶೆ, ಒಂದು ನಂಬಿಕೆ ಇದೆ. ಅದೇ ಹೇಳಿದ್ನಲ್ಲ, ಇವತ್ತು ನಾವು ಫಸ್ಟು ಬನಶಂಕರಿಗೆ ದುಡ್ಡೇನು ಕೊಟ್ಟಬೇಕಾಗಿದೆ, ಮೆಡಿಕಲ್ ಕಾಲೇಜ್ ಎಂಬತ್ತು ಕೋಟಿ ಇದೆ, ಅದನ್ನು ಈ ಸರ್ಕಾರ ಜೊತೆಗೆ ಮಾತಾಡಿ ಆದಷ್ಟು ಕಡಿಮೆ ಮಾಡಿ ನಾವು ಸಮಾಜದ ಕೆಲಸ ಮಾಡ್ತಾಯಿರೋದು. ಪ್ಯಾರಲಲಾಗಿ ಹಾಸ್ಪಿಟ್ಲು ರನ್ ಮಾಡ್ತಾಯಿದ್ದೀವಿ. ಒಂದು ಸಾವಿರ ಬೆಡ್ ಹಾಸ್ಪಿಟ್ಲಿದೆ. ಪ್ರತಿನಿತ್ಯ ನಮ್ಮ ಸಂಘದಿಂದ ಆರು ಲಕ್ಷ ರೂಪಾಯಿ ಲಾಸ್ ಆಗ್ತದೆ. ಅದು ಸಾವಿರಾರು ಜನ ಬಡವರು ಬಂದು ಚಿಕಿತ್ಸೆ ಪಡೆ ನಿಮ್ಗೆ ಎಲ್ಲೂ ಸಹ ಎಲ್ಲೂ ಸಹ ಸೇರಿಸ್ಕೊಳ್ಳಿಲ್ಲ ಅಂದರೆ ಪೇಷಂಟು ಕೊನೆಗೆ ಬರೋದು ಕೆಂಪೇಗೌಡ ಹಾಸ್ಪಿಟ್ಲಿಗೆ, ಗೊತ್ತಾಯ್ತಾ? ಅಂಥ ಒಂದು ಸೇವೆ ಸರ್ಕಾರ ಮಾಡೋಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ಸರ್ಕಾರದ್ದು ನಮಗೆ ಸಹಾಯ ಬೇಕಾಗ್ತದೆ. ಇದು ನಥಿಂಗ್ ಬಟ್ ಗೌರ್ಮೆಂಟ್. ಮೂರುವರೆ ಸಾವಿರ ಜನ ಎಂಪ್ಲಾಯೀಸ್ ಇಲ್ಲಿ ಕೆಲಸ ಮಾಡ್ತಾ, ಅಂದರೆ ಊಟ ಮಾಡ್ತಾಯಿದ್ದಾರೆ. ಮೂರುವರೆ ಸಾವಿರ ಜನ ಕೆಲಸ ಕೊಡೋದು ಏನಿದೆ, ಇದು ಯಾವುದೇ ಮಾಲೀಕತ್ವದ ಕಂಪ್ನಿ ಅಲ್ಲ, ಇದು ಸ ಸಂಘದ್ದು, ಸಮಾಜದ್ದು, ಅದು ಇದು ಇನ್ನು ಇದಾಗಿ ಒಂದು ಸರ್ಕಾರದ್ದು. ಅದರಿಂದ ಸರ್ಕಾರ ಮತ್ತು ನಮ್ಮ ನಡುವೆ ಒಂದು ಬಾಂಧವ್ಯ ಬೇಕಾಗ್ತದೆ. ಅದನ್ನು ನಾವು ರಿಕ್ವೆಸ್ಟ್ ಮಾಡಿದ್ರೆ ಅವರು ಸಹಕರಿಸಿದ್ದಾರೆ. ಸರ್ಕಾರ ಜಾಗಗಳನ್ನ ಕೊಟ್ಟಿದ್ದಾರೆ ಹಲವು ಕಡೆ ನಮಗೆ, ಕೆಲವು ಕಡೆ ಹಾಸ್ಟೆಲ್ಗಳು ಮಾಡಬೇಕು. ಆಮೇಲೆ ನಮ್ಮದು ಮೇಯ್ನು ಅಂದರೆ ಒಂದು ಹತ್ತು ಜಿಲ್ಲೆಗಳಲ್ಲಿ ದುಡ್ಡಿಟ್ಟರೆ ಖಾಲಿ ಆಗಿಬಿಡ್ತದೆ. ನಾವು ಬ್ಯಾಂಕಲ್ಲಿ ಎಷ್ಟೇ ಅಕೌಂಟ್ ಮಡಗಿದ್ರು ದುಡ್ಡಿಟ್ಟರೆ ಖಾಲಿ ಆಗ್ತದೆ. ನಾವು ಅದ್ರ ಬದಲು ಜಾಗ ತೊಗೋಬೇಕಂತ ಈ ನಮ್ಮ ಕಂಪ್ನಿನಲ್ಲಿ ಮೇಯ್ನು ಇರೋದು ಒಂದೊಂದು ಜಿಲ್ಲೆನಲ್ಲಿ ಒಂದು ಹತ್ತು ಹತ್ತು ಎಕರೆ ಲ್ಯಾಂಡ್ ಪರ್ಚೇಸ್ ಮಾಡಿದ್ರೆ ಅದನ್ನು ಯಾರೂ ಮಾರ್ಕೊಳ್ಳೋಕ್ಕಾಗಲ್ಲ. ಜಾ ಜಾಗದ ಬೆಲೆಯೂ ಜಾಸ್ತಿ ಆಗುತ್ತೆ. ನಾವಲ್ಲಿ ಹಾಸ್ಟೆಲ್ಗಳು ಮಾಡ್ಬೋದು, C B S C school ಮಾಡ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಬೋದು ಪ್ರತಿ ಜಿಲ್ಲೆಯಲ್ಲಿ. ಅದು ಮೊದಲಿಂದ ನಾನು ಟ್ರೆಜರ್ ಆಗಿದ್ದಾಗಲೂ ಅದನ್ನು ಹೇಳ್ತಾನೆ ಬಂದಿದೆ. ಈಗ ಖಂಡಿತ ಇದೆ ಈ ಪೀರಿಯಡಲ್ಲಿ ಎಲ್ಲ ಜಿಲ್ಲೆನಲ್ಲೂ ನಮ್ಮ ಸಂಘದಿಂದ ಜಾಗ ತೊಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಿ. ಇಲ್ಲ, ಇದು ಒಕ್ಕಲಿಗ ಸಂಘದಲ್ಲಿ ಹಿಂದೆ ಎಲ್ಲ ಹಿಂಗೆ ನಡ್ಕೊಂಬಂದಿರ್ತಕ್ಕಂಥದ್ದು. ಆರಾರು ತಿಂಗಳಿಗೆ, ಒಂದು ವರ್ಷಕ್ಕೆ, ನಾವೇ ಒಂದೂವರೆ ವರ್ಷ ನಡ್ಕೊಂಬಂದಿದ್ದು ನಾವು ದೊಡ್ಡ ಸಾಧನೆ. ಈಗ ಅದಾದಮೇಲೆ ಹದಿನೈದು ದಿನ ಒಂದ್ಸಲಿ, ಹದಿನೈದು ದಿನಕ್ಕೆ ಒಂದ್ಸಲಿ ಚೇಂಜ್ ಆಯಿತು. ಮೊನ್ನೆ ಹನುಮಂತಯ್ಯನವ್ರು ಒಂದು ಚಿಕ್ಕ ಅವರು ಒಂದು ವರ್ಷ ಮುಗಿಸಿದ್ದಾರೆ. ಈಗ ನಮ್ಮ ಬಾಲಣ್ಣವ್ರಿಗೆ ಭಾಳ ಅನುಭವ ಇದೆ, ಮೂರು ಬಾರಿ ಶಾಸಕರು, ಎಲ್ಲನೂ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಒಂದು ಸ್ನೇಹಜೀವಿ ಸ್ನೇಹಜೀವಿ ಹಳ್ಳಿಗಾಡಿನಿಂದ ಬಂದಿರತಕ್ಕಂಥವ್ರು.